ಇದ್ರು ಅಂದ್ರೆ ಯಾವಾಗ ಸ್ಟ್ರಿಕ್ಟ್ ಆಗಿರ್ಬೇಕು ಸಿಕ್ಕಾಪಟ್ಟೆ ಬೈದಿದ್ದಾರೆ ಕೆಲವು ಸತಿ ಸ್ಕೂಲ್ ಕಾಲೇಜಿಂದ ಲೇಟ್ ಆಗಿ ಬಂದಿದ್ದೀನಿ ರಾತ್ರಿ ಲೇಟ್ ಆಗಿ ಮರ್ತಿದ್ದೆ ಓದಾಗ ಓದ್ತಿರ್ಲಿಲ್ಲ ಅವಾಗೆಲ್ಲ ಸಿಕ್ಕಾಪಟ್ಟೆ ಬೈದು ಬೈಯೋರು ಇವಾಗ ಬಾಬಾ ನಮ್ಮ ಅಪ್ಪ ಸ್ವಲ್ಪ ಸಾಫ್ಟ್ ಆಗಿದ್ದಾರೆ ಸೊ ಹೇಳ್ತಾರೆ ಇವಾಗ ತುಂಬಾ ಫ್ರೆಂಡ್ ತರ ಇರ್ತಾರೆ ಎಲ್ಲಾ ವಿಷಯ ಮಾತಾಡ್ತಾರೆ ಎಲ್ಲಾ ವಿಷಯ ಡಿಸ್ಕಸ್ ಮಾಡ್ತೀವಿ ಬಿಸ್ನೆಸ್ ವಿಷಯ ಆಗ್ಲಿ ಸಿನಿಮಾ ವಿಷಯ ಆಗ್ಲಿ ಸಜೆಷನ್ಸ್ ಕೊಡ್ತಾ ಇರ್ತಾರೆ

ಆ ತರ ಎಲ್ಲ ಸಿಚುವೇಶನ್ಸ್ ನಡೀತಿತ್ತು ಬಟ್ ಯಾವಾಗ ಅಂದ್ರೆ ನಾವು ಜವಾಬ್ದಾರಿ ತಗೊಳ್ಳೋಕೆ ಶುರು ಮಾಡ್ತಿವೋ ಅವಾಗ ತಂದೆ ನೆನ್ಪು ಸ್ವಲ್ಪ ಜಾಸ್ತಿ ಆಗುತ್ತೆ ಸೊ ಜಾಸ್ತಿ ಅಟ್ಯಾಚ್ಮೆಂಟ್ ಹೇಳಕ್ ಆಗಲ್ಲ ಅಷ್ಟೇ ಅಟ್ಯಾಚ್ಮೆಂಟ್ ಅವ್ರವ್ರ ಸಂಬಂಧ ಬೇರೆ ಬೇರೆ ತರ ಇರುತ್ತೆ ಅಷ್ಟೇ ಸಂತೋಷ್ ಸರ್ ನಿಮ್ಮ ಸಿನಿಮಾಗಳ ಬ್ಯೂಟಿ ಅಂತಂದ್ರೆ ರಾಮಾಚಾರಿಯಲ್ಲಿ ವಿಷ್ಣು ಶೇಡ್ ವಿಷ್ಣು ಸಮರ್ಧನ್ ಸರ್ ಶೇಡ್ ಕಾಣಿಸ್ಕೊಡ್ತು ಜೊತೆಗೆ ರಾಜಕುಮಾರದಲ್ಲಿ ಅಣ್ಣಾವ್ರ ಶೇಡ್ ಎಲ್ಲ ಒಂದು ಕಡೆ ಬಂದು ಹೋಯ್ತು ಈಗ ಯುವಾದಲ್ಲಿ ಅಪ್ಪು ಸರ್ ಶೇಡ್ ಇರುತ್ತಾ ಅನ್ನೋದು ಇಲ್ಲಮ್ಮ ಪರ್ಸೆಂಟ್ ಇಲ್ಲ ಸೊ ಶೇಡ್ ಇರಲ್ಲ ಬಟ್ ಅದೇನಾಗತ್ತೆ ಈಗ ರಾಜ್ಕುಮಾರಲ್ಲಿ ನೀವು ಅಬ್ಸರ್ವ್ ಮಾಡಿ ಯಾವುದೇ ವಿಷಯ ಎಲ್ಲೂ ಇಡೀ ಸಿನಿಮಾದಲ್ಲಿ ತೆರೆ ಮೇಲೆ ನಾವು ಅಣ್ಣವ್ರನ್ನ ತರೋದೇ ಇಲ್ಲ ಅದು ಯಾಕೆ ನಿಮ್ಗೆ ಅನ್ಸುತ್ತೆ ಅಂದ್ರೆ ನೀವು ಅಪ್ಪು ಸರಲ್ಲಿ ಅಣ್ಣವ್ರನ್ನ ನೋಡ್ತಾ ಇದ್ರಿ ಅದು ನಿಮ್ಗೆ ಅದು ಮಗನಲ್ಲಿ ತಂದೆ ನೋಡೋದು ಸಹಜ ಸೊ ಅವರಲ್ಲಿ ನೀವು ಅಣ್ಣವ್ರನ್ನ ನೋಡ್ತಿದ್ದರಿಂದ ನಿಮ್ಗೆ ಹಂಗೆ ಅನಿಸಿತು ರಾಮಾಚಾರಿ ಡಿಫ್ರೆಂಟ್ ಹೌದು ಅದು ಒಂದು ವಿಷ್ಣು ಸರ್ ರೆಫರೆನ್ಸ್ ಇಟ್ಕೊಂಡೆ ಮಾಡಿದಂತ ಸಿನಿಮಾ ಮತ್ತೆ ಟೈಟ್ಲ್ ರಾಜ್ಕುಮಾರ್ ಅಂತ ಇತ್ತಲ್ಲ ಪ್ರಾಬಲಿ ನಿಮಗೆಲ್ಲ ಅದು ಫೀಲ್ ಆಗಿರುತ್ತೆ ಇದರಲ್ಲಿ ಸಹಜವಾಗಿಯೇ ಒಂದು ಗುರುವಿನಲ್ಲಿ ಒಂದು ಅಪ್ಪು ಸರ್ನ ಏನ್ ಹುಡುಕ್ತಾ ಇದಾರಲ್ಲ ಜನ ಪ್ರಾಬ್ಲಿ ಆ ಒಂದು ಅವರು ಅವರೇ ಈಗ ನಾನು ಅಪ್ಪು ಸರ್ ಯಾವಾಗ ಹೇಳೋರು ಅಪ್ಪಾಜಿಗ್ ನಾನು ಯಾವತ್ತು ಹೋಲಿಸ್ಬೇಡಿ ಅಪ್ಪಾಜಿ ಬೇರೆ ನಾನು ಬೇರೆ ಹಂಗೆ ಅಪ್ಪು ಸರ್ ಬೇರೆ ಗುರು ಬೇರೆ ಬಟ್ ಆ ಒಂದು ಸಂಬಂಧ ಒಂದು ಸಂಬಂಧ ಅನ್ನೋದ್ರಲ್ಲಿ ಈಗ ನಿಮ್ಮಲ್ಲಿ ನಿಮ್ಮ ತಾಯಿನ ನೋಡೋದು ಹೆಂಗೊಂದು ಒಂದು ಸಹಜ ಅನ್ನೋದು ಅಷ್ಟೇ ಸಹಜ ಸೊ ಅಪ್ಪು ಸರ್ ಆಶೀರ್ವಾದ ಇದೆ ಈ ಸಿನಿಮಾ ಮೇಲೆ ಅವರ ಯಾವುದೇ ಶೇಡ್ ಇಲ್ಲ ಮತ್ತು ಅವರ ಅವ್ರಿಗೂ ಇದು ಸಿನಿಮಾಗು ಸಂಬಂಧ ಇಲ್ಲ ಇದೇ ಡಿಫ್ರೆಂಟ್ ಸಿನಿಮಾ ಬಟ್ ಅವರ ಅವ್ರ ಎಮೋಷನ್ಸ್ ಅದ ಈ ಸಿನಿಮಾ ಜೊತೆ ಇರುತ್ತೆ ಅವ್ರ ಆಶೀರ್ವಾದ ಇರುತ್ತೆ ಅದಂತೂ ಹಂಡ್ರೆಡ್ ಪರ್ಸೆಂಟ್ ಇದೆ ಸಿನಿಮಾಗೂ ಅವ್ರಿಗೂ ಯಾವುದೇ ರೀತಿ ಸಂಬಂಧ ಇಲ್ಲ